ಬಿರಣ ಎಲ್ಲಿ ನೋಡ ಮರ್ಯ, ಎಷ್ಟು ಕೇಳದಾರ ಅದ? 35 ಕೇಳದಾರ. ಭಾಳ ದೊಡ್ಡದೈತೆ ನೋಡ್ರಿ.
दादा कौन सा बोलेंगे बोलो, नहीं रहा तो ये पूछेंगे नहीं ये पूछेंगे।
ನಮಸ್ತೆ ಪ್ರಶಾಂತ್, ಎಷ್ಟು ಜೋಡಿ ಇದು? 75. 75,000 ಜೋಡಿ.
ಏನ್ ಅವ್ರ ಮನೆಗೆ ಹೋಗಿ ತಿಂತದಿವ?
ನಿಮ್ದ ಇದೆ? ಎಷ್ಟಿದೆ? 52. ಇದು 46. ಇದು 44. ಒಂದ 44. ಎಷ್ಟಿದೆ? ಎರಡಲ್ಲ. ರೇಟ್ 32. 32,000 ರೂಪಾಯಿ. ಇಲ್ಲಿ ನೋಡ್ರಿ ಹೆಂಗದ ಡಿಫಾಲ್ಟ್. ರಜೆ ಎಷ್ಟೇ? 46. ಎಷ್ಟು ಬೀರಣ ಇದೆ ಜೋಡಿ? ಜೋಡಿ 55. ಇದು ಜೋಡಿ 55,000 ರೂಪಾಯಿ. ಮೊಗಾಂಬ ನೋಡ್ರಿ, ಮೊಗಾಂಬ ಏನಾಗಿಲ್ಲ. ಮೊಗಾಂಬ ಏನಾರು ಆಗೈತಿಲ್ರಿ? ಯಾವಾಗಿಲ್ಲ. ಅಲ್ಲೊಂದು ವೈಟ್ ಆಗಲೇ ಸೇಲ್ ಆಗೈತಿ. ಏ ಇಲ್ಲ. ಹಾ, ಎಷ್ಟು ಏನ್ ರೇಟ್ ಇದೆ? 38,000. 38. ಇದು ನೋಡ್ರಿ ಕೆಂದ ಎಷ್ಟು ಹೈಟ್ ಐತೆ. ಬಾ ಬಾ ಬಾ, ಅಷ್ಟು ದೊಡ್ಡದೈತೆ ನೋಡ್ರಿ ಇದು, ಭಾಳ ದೊಡ್ಡದು.
ಏ ಇವತ್ತು ಇದೇ ಫೋಟೋ ನೋಡಿ, ಇವತ್ತು ಅಪ್ಪ ಮಗ ಮಗ ಫೋಟೋ ಇದೆ. ಏ ಎಲ್ಲಿ ಹೋಗ್ತೀನಿ ಅಂತ ಹೋಗಿಲ್ಲ ರಾಜಣ್ಣ. ಎಷ್ಟ್ರಿ ಆಗಿದ್ದೇನ್ರಿ ರಾಜಣ್ಣ? ಒಂದು ಇಟ್ಕೊಂಬಂದಾರ. ಅಜ್ಜಿ ಹಾಡು ನಿನ್ನೆ ಮಾರಿಯಲ್ಲ ಅದಕ್ಕೆ. ಎಷ್ಟಿದೆ ಮಲ್ದೇಶ?
ಜೋಡಿದು
ಇಲ್ಲ, ಒಂದಿದು
35 ಫೈನಲ್ ರೇಟ್ 26.5 ಬಂದು ಕೊಡ್ತಾನೆ.
35. ಹಲ್ಲು ಅಲ್ಲ ಇದು ಹಲ್ಲು
ಅಲ್ಲಿ ಆರಲ್ಲ, ನಾಲ್ಕಲ್ಲ ನಾಲ್ಕಲ್ಲ.
ಹಾಂ ನಾಲ್ಕಲ್ಲ.
ಏನು 10 ರೂಪಾಯಿ ಕಾಡ್ಬೇಡಿ ಇವತ್ತು. ಇಲ್ಲ ಹೊಡೆದು ಹೋಗ್ಲಿ ಟೈರ್ ಹೊಡ್ಸಿರ್ತೀನಿ.
10 ರೂಪಾಯಿ ವ್ಯಾಪಾರ ಇಲ್ಲ ಅಂತ ಇವತ್ತು. 10 ರೂಪಾಯಿ ವ್ಯಾಪಾರ ಇಲ್ಲ. ಅದು ಭಾಳ ದೊಡ್ಡ ನೋಡೋದು, ದೊಡ್ಡದು ಭಾಳ ದೊಡ್ಡದು ಐತಿ. ಏನ್ರಿ ಅಣ್ಣ ಆರಾಮಿದ್ರಿ? ನಿಮ್ದ ಎಷ್ಟಿದೆ?
38 ಫೈನಲ್ 30.
38, ಫೈನಲ್ 35. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ನೋಡ್ರಿ ಅವ್ರು. ಯಾವ ಇವ?
ಇವ ಮನೆಗೆ 20 ಮರಿ ಇದಾವ, ನೀವು ಯಾರಿಗಾರ ಬೇಕಾದ್ರೆ.
ಹ್ಞೂ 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 ಏನ್ರಿ ದರ್ಶನ್? ಇದು ಒಂದು ಆರಲ್ಲ ನೋಡ್ರಿ, 56,000 ರೂಪಾಯಿ ಅದ. 56,000 ರೂಪಾಯಿ, 56,000 ಬರ್ತಾರೆ. ಛೇದಾತ್ ಕಾಕು. ಗಿಡ ಹೆಂಗ ಗಿಡ? ನಿಮ್ಮವ ಮರಿ, ನಿಮ್ಮವ ಮರಿ, ಓ ನಿಮ್ಮವ ಏನ್ ರೇಟ್ ಪಾಕೆಟ್ ಅದ? ನಿಮ್ಮವಣ ಏನ್ ರೇಟ್ ಅದ?
41 ಹೇಳಿದೆ, 38.5 ಹೇಳಿದೆ, 31 ಹೇಳಿದೆ.
ಯಾವ್ದು ಇದೆಷ್ಟು?
ಅದು 41 ಹೇಳಿದೆ,
41, 38, 35,
31.5,
31.5.
31.
ಇದು 31. ಓಕೆ.
ಎಷ್ಟು ಹೋಯ್ತಾ ಜೋಡಿ? ಎಷ್ಟು
ಜೋಡಿ ಬೇರೆ ಬೇರೆ ಅದಾವ.
ಅವು ಜೋಡಿ?
ಜೋಡಿ 68.
68. ಈ ಜೋಡಿ?
76.
76. ಎಷ್ಟು ಬೇಗ ಕೊಡ್ರಿ ಅದು? 56,000. ದೊಡ್ಡ ಸೈಜ್ ನೋಡಿ.
ಅದಲ್ಲ ಹೊರಿಕರ
ಹ್ಞೂ
ಜಾತಿ.
ಲಾಲಿಪಾಪ್.
ನೋಡ್ರನೇ, ಏಕ ಒಂದು ಕಡಿಮೆ 40 ಹೇಳಿದೀನಿ, ಆದ್ರೂ ಬಿಡ್ತಾ ಇಲ್ಲ ಅವನು.
ಒಂದು ಕಡಿಮೆ 40,000 ರೂಪಾಯಿ.
ಬಕ್ರೆ ಪಕಡ್ಯ ಹೊಟ್ಟೆ ಬರ್ತಾನೆ.
ಒಂದು ಕಡಿಮೆ 40,000 ರೂಪಾಯಿ. ಸ್ಟಾರ್ಟಿಂಗ್ ಅಂತೀರ. ಇದೊಂದು ತೊಗೊಂಡ ನೋಡಿ, ಎಷ್ಟಕ್ಕೆ ತೊಗೊಂದಿರಿ ಇದು? ಹಾಂ, 39. ಎಷ್ಟು ಪರ್ಸೆಂಟ್ ಅದು? 38.
17.5ಕ್ಕೆ ತೊಗೊಂಡ ನೋಡ್ರಿ. ನೀವು ಕಮೆಂಟ್ ಮಾಡಿ ಹೇಳ್ರಿ, ಇದು ಒಳ್ಳೆ ರೇಟಾ ಏನಂತ, ಜಾಸ್ತಿ ಆಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಇವ್ರು ಒಬ್ರು ನೋಡಿ, ಅವ್ರ ದೋಸ್ತಿಗೆ ಕೊಡ್ಸಾರ. ಏನು ಹೆಸರು ನಿಮ್ದು?
ಸುಬ್ಬು.
ಸುಬ್ಬು ಅಂತ ಅವ್ರ ದೋಸ್ತಿಗೆ ಕೊಡ್ಸಾರ. ಅವ್ರು ನಿಮ್ಮ ದೋಸ್ತ ಹೆಸರೇನ್ರಿ?
ನಮ್ಮ ದೋಸೆ ನದ್ದು.
ನದ್ದು ಅಂತ, ಸುಬ್ಬು ನದ್ದು ಅಂತ. ನದೀಮ್ ಅವ್ರ ಹೆಸರು, ನದ್ದು ಅನ್ನತ್ರ ಅವರು. ಇಬ್ರು ಫ್ರೆಂಡ್ಸ್ ಅವರು ಕೊಡ್ಸಾರ 17ರಿಗೆ. ನೀವು ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಒಳ್ಳೆ ರೇಟ ನನ್ನ ಲೆಕ್ಕಕ್ಕೆ ಒಳ್ಳೆ ರೇಟ್ ಅದು, ನಿಮ್ಮ ಲೆಕ್ಕಕ್ಕೆ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.